ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಇವತ್ತಿನ ಒಂದು ವಿಡಿಯೋದಲ್ಲಿ ನಿಮ್ಗೆ ಏನಪ್ಪ ಹೇಳ್ತಾ ಇದ್ದೀನಿ ಅಂತಂದರೆ, ನಿಮ್ಗೆ ಆಲ್ರೆಡಿ ತಮ್ಮನೇಲಿ ನೋಡಿ ಗೊತ್ತಾಗ್ಬಿಟ್ಟಿರುತ್ತೆ. ಈಗ ನೋಡಿ, ಇವಾಗ ನಂದು SSLCದು ಎಕ್ಸಾಮ್ 2ದು ಹಾಲ್ ಟಿಕೆಟ್ ಇದು. ಏನಕ್ಕೋಸ್ಕರ ಈ ವಿಡಿಯೋ ಮಾಡ್ತಾ ಇದ್ದೀನಿ ಅಂತಂದರೆ, ಎಕ್ಸಾಮ್ 2ದು ಹಾಲ್ ಟಿಕೆಟ್ಗೆ ಎಷ್ಟು ರೂಪಾಯಿ ಆಗುತ್ತೆ ಬ್ರೋ, ಎಷ್ಟು ರೂಪಾಯಿ ಆಗುತ್ತೆ ಬ್ರೋ ಅಂತೇಳಿ ತುಂಬ ಅಂದರೆ ತುಂಬ ಜನ ಕೇಳ್ತಾ ಇದ್ರಿ. ಅವಾಗ ನಾನು ಒಂದು ಟೈಮಲ್ಲಿ, ಅಂದರೆ ಇವಾಗ ಬಿಫೋರ್ ಒಂದು 2 ವೀಕ್ ಹಿಂದೆ ವಿಡಿಯೋ ಮಾಡಿದ್ದೆ. ಅವಾಗ ಏನು ಹೇಳಿದ್ದೆ ಅಂದರೆ, ಅದಕ್ಕೆ ನಿಮ್ಮ ಒಂದು ಸ್ಕೂಲ್ ಮೇಲೆ ಡಿಪೆಂಡು, ನಿಮ್ಮ ಒಂದು ಸ್ಕೂಲಲ್ಲಿ ಒಂದೊಂದು ಸ್ಕೂಲಲ್ಲಿ ಫೀಸ್ ಇಲ್ಲ, ಒಂದೊಂದು ಸ್ಕೂಲಲ್ಲಿ ಇದೆ ಅಂತ ಹೇಳಿದ್ದೆ. ಬಟ್ ಇವಾಗ ಇರೋ ಅಪ್ಡೇಟ್ ಪ್ರಕಾರ, ಲೈವ್ ಅಪ್ಡೇಟು ಎಲ್ಲ ನಮ್ಮ ಶಾಲೆಯಲ್ಲಿ ಕೂಡ ಹೇಳಿದರು. ಏನಪ್ಪ ಅಂದರೆ, ಯಾವುದೇ ಶಾಲೆಯಲ್ಲಿ ಕೂಡ ಹಾಲ್ ಟಿಕೆಟ್ಗೆ ಫೀಸ್ ಇಲ್ವಂತೆ. ಹಾಲ್ ಟಿಕೆಟನ್ನು ಫ್ರೀಯಾಗಿ ಕೊಡಬೇಕಂತೆ ಸೆಕೆಂಡ್ ಟೈಮು. ಯಾಕಂದರೆ ತುಂಬ ವಿದ್ಯಾರ್ಥಿಗಳು ಫೇಲ್ ಆಗಿದ್ರಲ್ಲ, ಫ್ರೀಯಾಗಿ ಕೊಡಬೇಕಂತ ಹೇಳಿದ್ದಾರೆ. ಗೊತ್ತಿಲ್ಲ ನಿಮ್ಮ ಶಾಲೆಯಲ್ಲಿ ಯಾವ ಥರ ಇದೆ ಅಂತೇಳಿ. ನಿಮ್ದೇನಾದರೂ ಪ್ರೈವೇಟ್ ಸ್ಕೂಲ್ ಆದರೆ ಇದ್ರೂ ಕೂಡ ಇರ್ಬೋದು, ನನಗೆ ಗೊತ್ತಿಲ್ಲ. ಬಟ್ ಗೌರ್ಮೆಂಟ್ ಸ್ಕೂಲ್ಗಳಲ್ಲಿ ಇರಲ್ಲ. ಅದೇನು ಗೊತ್ತಿಲ್ಲ. ನಿಮ್ಮ ಸ್ಕೂಲಲ್ಲಿ ಏನಿದೆ ಅಂತೇಳಿ ಕಮೆಂಟ್ ಮಾಡಿ. ನಿಮ್ಮ ಸ್ಕೂಲಲ್ಲಿ ಏನಾದರೂ ಫೀಸ್ ಕೇಳ್ತಾ ಇದ್ದಾರೆ, ಅದನ್ನು ಎಲ್ಲ ಕಮೆಂಟ್ ಮಾಡಿ. ಆಲ್ಮೋಸ್ಟ್ ಅಲ್ಲಿ ಇಲ್ಲ ಫೀಸು, ಎಲ್ಲ ಶಾಲೆಯಲ್ಲಿ ಕೂಡ ಇಲ್ಲ. ನಮ್ಮ ಸುತ್ತಮುತ್ತ ಎಲ್ಲ ಶಾಲೆದು ವಿಚಾರಿಸಿದೆ, ಯಾವ ಶಾಲೆಯಲ್ಲಿ ಕೂಡ ಫೀಸ್ ಇಸ್ಕೊಂಡಿಲ್ವಂತೆ. ಎಲ್ಲ ಗೌರ್ಮೆಂಟ್ ಹೈಸ್ಕೂಲ್ದು ಕೇಳ್ದಾಯ್ತು, ಪ್ರೈವೇಟ್ ಹೈಸ್ಕೂಲ್ದು ಕೇಳಿದೆ, ಯಾವುದ್ರಲ್ಲೂ ಇಸ್ಕೊಂಡಿಲ್ವಂತೆ. ನಮ್ಮ ಹೈಸ್ಕೂಲ್ ಸಹ ಏನು 1 ರೂಪಾಯಿ ಫೀಸ್ ಇಸ್ಕೊಂಡಿಲ್ಲ. ಹಾಲ್ ಟಿಕೆಟ್ ಕೊಟ್ಟರು, ಜಸ್ಟ್ ಒಂದು ಸಹಿ ಮಾಡಿಸ್ಕೊಂಡು ಹಾಲ್ ಟಿಕೆಟನ್ನು ಕೊಟ್ಟಿದ್ದಾರೆ. ಇಷ್ಟೇ ಇವತ್ತಿನ ಒಂದು ವಿಡಿಯೋ. ಎಕ್ಸಾಮ್ 2 ಬರೀಲಿ ಎಲ್ಲರೂ ಕೂಡ, ಆಲ್ the best, pass ಆಗೋಣ ಈ ಸರಿ.